ಶರಣ್ರಿ ನಮ್ಮೆಲ್ಲ ಸಾವುಕಾರ ಮಂದಿಗೆ ಬೆಳಗಿನ ಶುಭೋದಯ. ಎಲ್ರದ್ದು ನಾಷ್ಟ ಆಯಿತು ಅಂತ ಅನ್ಕೋತೀನಿ. ನಂದು ನಾಷ್ಟ ವಿಡಿಯೋ ಮಾಡಬೇಕಾದ್ರೆ ಆಗಿಲ್ಲ. ಭಾಳ ಮಂದಿ ಆರೋಗ್ಯ ಹೆಂಗೈತಿ ಅಂತ ಕಮೆಂಟ್ ಮಾಡಿ ಕೇಳಿದ್ರಿ. ಆಲ್ಮೋಸ್ಟ್ ನಾನು ಎಲ್ರಿಗೂ ರಿಪ್ಲೈ ಮಾಡೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ಬಟ್ ಕೆಮ್ಮೈತಿ. ಕೆಮ್ಮು ಹಗ್ಲತ್ತಿರಲ್ಲ, ರಾತ್ರಿ ಹೊತ್ತಿನಾಗ ಹೆವಿ ಟಾರ್ಚರ್ ಮಾಡುತ್ತೆ. ಹಂಗಾಗಿ ಸ್ವಲ್ಪ ಗಂಟ್ಲು ನೋವು, ತಲೆನೋವು, ನಿದ್ದೆ ಇಲ್ದರ್ದಕ್ಕೆ ಸ್ವಲ್ಪ ತೊಂದರೆಗಳು ಅದಾವು. ಹಾಸ್ಪಿಟ್ಲಿಗೆ ಹೋಗಿ ಬಂದೀನಿ, ಪರವಾಗಿಲ್ಲ. ಆಮೇಲೆ ಇನ್ನೊಂದು ಏನು ವಿಷಯ ಅಂದ್ರೆ, ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬೇಗ ಬೇಗ 20,000 ಆಗಲಿ ಅನ್ನೋದೊಂದೇ ನನ್ನ ಆಸೆ. ತುಂಬ thanks, ಎಲ್ಲರೂ ಭಾಳ ಸಪೋರ್ಟ್ ಮಾಡಕತ್ತೀರಿ. ಈ ಪ್ರೀತಿ, ವಿಶ್ವಾಸ, ಈ ಅಭಿಮಾನ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ ಅಂತ ನಾನು ನಿಮ್ಮನ್ನು ಪ್ರೀತಿಯಿಂದ ಕೇಳ್ಕೊತೀನಿ. ಧನ್ಯವಾದಗಳು. Thank you.
ಆತಾ ನಿಂದ ನಡಿ. ನಮ್ದು ಕತಿ ಮಾಡಕ್ಕೆ ಬರೋದಿಲ್ಲ. ಬರ್ತಾಳ, ಸಬ್ಸ್ಕ್ರೈಬ್ ಮಾಡ್ಕೇರಿ ಸಬ್ಸ್ಕ್ರೈಬ್ ಮಾಡ್ಕೇರಿ ಅಂತ ಹೇಳ್ಕೊಂಡ್ ನಿಂತು ಬಿಡ್ತಾಳ. ನಮ್ಮ ಕತಿ ಯಾವಾಗ ತೋರ್ಸ್ಬೇಕು? ನಡಿ ನಡಿ, ಹಿಂದಕ್ಕೆ ಸರ್ಕ ಅತ್ತಾಗ. ಅಲ್ಲ, ಒಂದು ಮಧ್ಯಾಹ್ನ ಹೋಗ್ಯಾಳ, ಎಲ್ಲಿ ಹೋಗ್ಯಾಳ ಏನು ಏನೇನು ಪತ್ತೆನೇ ಇಲ್ಲ. ತಿರುಗಿ ನನ್ನ ಮಗ ಬರೋ ಹೊತ್ತಾತ. ಈಕಿದು ಒಳ್ಳೆ ಆತಿಕ್ಕಿದು ಬೇಕಂತ ಮಾಡಕತ್ತಾಳ, ನನಗೆ ಗೊತ್ತಾಗದಲ್ಲ ಅಂತ ಮಾಡ್ಯಾಳನ. ಅಣ್ಣ ತಂಗಿನ ಕರ್ಕೊಂಬಂದಿಟ್ಟಿನಲ್ಲಿ ಇಲ್ಲಿ. ನಾನೇನು ಮಾಡೀನಿ? ಅವರಿಬ್ಬರ ಅಣ್ಣ ತಂಗಿನ ಗುದ್ದಾಡ್ರ, ನಂದೇನೈತಿ? ನಾನಂಕ್ರ ಆರಾಮಾಗಿರಣ. ನನ್ನ ಮಗ ಬಂದ್ರೆ ಏನಾರ ಒಂದಿಟ್ಟು ತಗೊಂಬಾಲ ರುಚಿ ರುಚಿ ನಾಲ್ಗಿಗೆ, ಯಾಕ ನಾಲ್ಗಿ ಚುಟು ಚುಟು ಅನ್ನಕತ್ತೈತಿ ಅಂತ ಹೇಳ್ಬೇಕು.
ಅಪ್ಪಣ್ಣ.
ಹಾಂ, ನಿನ್ನ ಅಪ್ಪಣ್ಣನೂ ಇಲ್ಲ, ನಿನ್ನ ಹೆಂಡ್ತಿನೂ ಇಲ್ಲ. ಬಾ. ನೀನೇನಪ್ಪ ಈಟಕ್ಕೊಂದು ಲಘು ಬಂದ್ಬಿಟ್ಟು ಇವತ್ತು? ಹಾ, ಇನ್ನ ಮೂರುವರಿನೂ ಆಗಿಲ್ಲ, ಏಟ್ ಲಘು ಬಂದೆಲ್ಲ?
ಇಲ್ಲವಾ, ಅವು ಏನೇನ ಒಂದಿವ್ಸ ಬರೀ ಮಡಿಕೆ ಕುಡಿಕಿನಾಗ್ಯಾವು. ಒಂದಿಟ್ಟು ಏನ್ರ ಬಾಂಡೆ ಸಾಮಾನ ತರುನು ಲಘು ಬರ್ರಿ ಅಂದ್ಲ, ಅದಕ್ಕೆ ಲಘು ಬಂದಿದ್ದೆ. ಮತ್ತಿನ್ ಹೋಗುದಾಗುದಿಲ್ಲ. ಮತ್ತ ನಂದು ಸಾಲಿ ಇಲ್ಲ, ಶನಿವಾರ ಹೋಗ್ಬೇಕು ಇಲ್ಲ ಐತಾರ ಹೋಗ್ಬೇಕು. ಐತಾರ ಅದು ಮೆತ್ತದು ಅದು ಇದು ಮಾಡೋದ ಆಗೋತು, ಹೊತ್ತ ಆಗೋತಲ್ಲ, ಹಂಗಾಗಿ ಹೋಗಕ್ಕಾಗಲಿಲ್ಲ. ಇನ್ನು ಮತ್ತಿನ್ನ ಸಿಟ್ ಸಿಟ್ ಮಾಡ್ತಾಳ ಅಂತಂದ್ ಲಘು ಬಂದಿನಿ. ಆಮೇಲೆ ಏನೇನ ಕೈಪಲ್ಯನು ತಗೊಂಬ, ಹುಡುಗ ಹಣ್ಣು ಪಣ್ಣು ಒಂದಿಟ್ಟು ಏನೇನ ಸಾಮಾನ, ಉದ್ದಿನ ಬ್ಯಾಳಿ ಕಡ್ಲಿ ಬ್ಯಾಳಿ ಅಂದಿದ್ಲಾ, ಊಟ ತಗೊಂಬಂದಿನಿ. ಈಕೆಲ್ಲುಗ್ಯಾಳ ನನಗೆ ಲಘು ಬಾ ಅಂತ ಹೇಳಿ.
ನನಗೇನು ಗೊತ್ತಲ್ಲ, ನೀನ್ ಹೆಂಡ್ತಿ ಹೇಳಿ ಕೇಳಿ ಹೊಕ್ಕಳ ಎಂದದ ನನಗೆ. ಏನನಪ್ಪ, ನಾ ಒಂದು ಈಟ್ ಹಿಂಗ ಅಡ್ಡಾಗಿದ್ನೆ ಅತ್ತ ಕಡೆ ಕೋಣ್ಯಾಗ ಆಟ ಆಡ್ತಾ ಬಂದು ನೋಡಿದ್ರೆ ನೀನ್ ಹೆಂಡ್ತಿಲ್ಲ, ಆಗ್ಲೇ ಬಾಗ್ಲ ಮುಂದ್ ಮಾಡ್ಕೊಂಡು ಎಲ್ಲೇ ಹೋಗ್ಯಾಳ ಹಗ್ಲೇ ಹರಿಗ್ಯಾಡಕ. ಆಕಿಗಿನ್ನ ಆಕಿ ಏನ ಅಂತಾರಲ್ಲ ಅದು ಪರಿ ಬಿಚ್ಚಿದ ಹಾಗ್ಯಾಳ ನಿನ್ ಹೆಂಡ್ತಿ, ಟಣ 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 ಕುಣಿಯಾಕ. ಅಲ್ಲಿ ದೊಡ್ಡ ಮನೆ ಇರ್ತಿತ್ತ, ನಡೀತಿತ್ತ, ಮತ್ತು ಬಂಗಾರ ಬೆಳ್ಳಿ ಎಲ್ಲ ಇತ್ತು ನೋಡಿ ಮನ್ಯಾಗ, ಏನು ಇದು ಮಾಡ್ಕೊಂಡ್ ಬರ್ತಿದ್ದಿಲ್ಲ, ಮತ್ತು ಯಾರು ತೊಗೊಂಡೋಕ್ಕಾರಂತ ಭಯ ಇರ್ತಿತ್ತು. ಈಗ ಬಾಗ್ಲ ಹಾರ್ ಬಡ್ಕೊಂಡು ಅಡ್ಡಾಡಿ ಬರ್ತಾಳೆ ಈಗ ತಿರುಗಿ ಗಣ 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 ಗಣ.
ಹಂಗ್ಯಾಕಂತೀವಿ ಅವ್ವ, ಇಲ್ಲೇ ಎಲ್ಲಾರ ಹೋಗಿದ್ದಾಳೆ ಹುಡುಗ ಊಟ ಗಿಟ ಮಾಡ್ಸಕತ್ಲ ಕಡೆ ಹಿತ್ಲ ಕಡೆ, ಇಲ್ಲ ಅಂದ್ರ ಅವ್ರು ಇವ್ರು ಅದಾರಲ್ಲ ಆಕಿ ಪಿಂಕಿ, ಪಿಂಕಿಯರ್ ಮನಿ ಕಡೆ ಹೋಗಿದ್ದಾರೆ. ಯಾಕೆ ಹಂಗ್ ಮಾಡ್ತಿ? ಇಲ್ಲ ಅಂದ್ರ ಆಕಿ ಬೇಬಾಕ್ಕನ ಮನಿ ಕಡೆ ಹೋಗಿರ್ತಾಳ ಬಿಡು. ಯಾಕಂತ ಪರಿ ನೀನ್ ಸಿಟ್ಟಾಗಿ ಕುಂತಿದಿ?
ಅಲ್ಲಲ್ಲ, ಸಿಟ್ಟ ಕುಂದ್ರಲಾರ್ದ ಏನ್ ಮಾಡ್ಲಿ ಮನ್ಯಾಗ? ನೀ ನೋಡಿಲ್ಲಿ ಮತ್ತ ಹ್ಯಾಗ ಇಲ್ಲೋಡಿಲ್ಲಿ ಹೊರಲಾರ್ದ ಹೊತ್ಕೊಂಡ್ ಬರ್ತಿ ತಮ್ಮ. ಒಂದೇನಾರ ಚಂದಗ ಮೀನ ಮೀನ ಮಾಡಿ ಹಾಕಬೇಕು. ಮೂರ ಮಂದಿ ಇದೀವಿ, ನಾನು, ನನ್ನ ಅತ್ತಿ, ನನ್ನ ಗಂಡ, ನನ್ನದೊಂದು ಕೂಸು. ಮಾಡ್ಬೇಕನ್ನೋದು ಏನಾರ ಅಡಿಗೆನ ಇಲ್ಲ ಇಲ್ಲ. ಮುಂಜಾನೆ ರೊಟ್ಟಿ ಮಾಡವ ಅಂದೆ, ಮಾಡದ್ಲ. ಆ ಒಂದು ಅವಲಕ್ಕಿ ಮಾಡಿ ಇಟ್ಟಾಕಿ, ಮಧ್ಯಾಹ್ನ ಒಂದು ಅನ್ನ ಮಾಡಿ ಒಂದು ಟಮಾಟೆ ಹಣ್ಣಿನ ಸಾರು ಮಾಡಿ ಅವಳು. ಏನು ಅಲ್ಲ, ಬೇಕಾದಂಗ ಕಾಳು ಕಡಿ ನೀನು ತಂದ್ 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 ರೊಕ್ಕ ಕೊಟ್ಟು ತರ್ತಿದ್ದೆ ಯಾವಾಗಂಕ್ರ ಮನೆ ಅಂದ ಬಿಡು. ಈಗ ರೊಕ್ಕ ಕೊಟ್ಟು ತರ್ತಿದ್ದೆ, ಅವನೇನು ಹುಳ ಹತ್ತಿಸಿ ಹಾಳು ಮಾಡ್ಬೇಕಂತ ಮಾಡ್ಯಾಳ ಏನಂತೀನಿ ನಾನು? ಆ ತರಬಾಡಲ್ಲ, ಹಿಂಗ ಹೊತ್ಕೊಂಡ್ ಬರಬೇಡ, ಹಾಳು ಮಾಡ್ತಾಳ ನೀನ್ ಹೆಂಡತಿ, ಕೇಳ್ದೆಲ್ಲ ತರಬೇಡ. ನೋಡು ಮನ್ಯಾಗ ಏನೈತಿ ಏನಿಲ್ಲ ನೀನು ನೋಡು. ಇದು ಮನಿದಲ್ಲ ಅಥವಾ ಆಟದ್ದು ಹೊಲದ್ದು ಅಲ್ಲಿಗಿದು ಏನ ನೀ ರೊಕ್ಕ ಕೊಡ್ತಾರದು ಒಂದಿಟ್ಟು ಲಕ್ಷ ಇಟ್ಕೋ ತಲ್ಯಾಗ.
ಆತು ಬಿಡುವೆ, ಆತು, ಸಮಾಧಾನದಿಂದಿರು. ಈಗ ಆಕಿಗೂ ಏನ ಅವ್ರ ಅಣ್ಣನ ಮೇಲೆ ಬೆಳೆಸ್ ಬಂದೈತಿ, ನಾವು ಬ್ಯಾರೆ ಆಗಿವಿ. ಈಗ ನಿನಗೂ ಅದ ಇತ್ತ, ನಿನಗೂ ಅದ ಬೇಕಾಗಿತ್ತ, ಬ್ಯಾರೆ ಆಗುನು ಬ್ಯಾರೆ ಆಗುನು ಅಂತ ಕುಣದಿ ಬ್ಯಾರೆ ಆಗಿವ. ಈಗರ ಸಮಾಧಾನದಿಂದಿರು ಒಂದಿಟ್ಟು.
ಏ, ಎಲ್ಲಾನು ನೀ ನನ್ನ ಮೇಲೆ ಹಾಕಕ್ ಬರ್ಬೇಡಪ್ಪ ತಮ್ಮ. ನೋಡ್ಲಾ, ನಿನಗಂಕ್ರು ಇಷ್ಟು ದಿನ ಅದ್ರದ್ದೇನೋ ಬಾದ್ಕ ಹತ್ತಿಲ್ಲ, ಇನ್ಮೇಲೆ ಹತ್ತೆ ಹತ್ತತ್ತ. ಯಾಕಂದ್ರ ಇಷ್ಟು ದಿನ ಅವ್ರ ಅಣ್ಣನೂ ತಂದು ಕೊಡ್ತಿದ್ದ, ಮನಿದು ಹೊಲದ್ದು ಎಲ್ಲ ಇತ್ತು. ಇನ್ ಮ್ಯಾಗ ಹಂಗಲ್ಲ, ಎಲ್ಲಾನು ಕೊಟ್ಟು ಕೊಂಡು ತಿನ್ಬೇಕಲ್ಲ. ನಿನಗ ಅದ್ನ ಅರ್ಥ ಮಾಡ್ಸಕತ್ತೀನಿ ನಾನು, ನಿನಗ ಅರ್ಥ ಆಗುತ್ತ ನಾನೇನು ಹೇಳುದು? ತಲೆಯಾಗ ಇಟ್ಕೊಂಡಿರು ನನ್ನ ಮಾತು. ನಮ್ಮವ್ವ ಹಿಂಗ ಅಂದಿದ್ಲು, ಮತ್ತದ್ ಹಂಗ ಆತಂತ ನೀನ ಹೇಳ್ತಿದಿ ನೋಡುವಂತೆ ಅಂತ. ಓ, ಬಂದ್ರೇನ?
ಹ್ಞೂ, ನೀ ಎಲ್ಲೋಗಿದ್ದಿ?
ನಾನನ ಇಲ್ಲೇ ಹೋಗಿದ್ದೆ. ಬೇಬಾಕರ್ ಮನೆ ಮಗ್ಲ ಸಾವಿತ್ರಿ ಅಂತಂದು ಒಬ್ಬಾಕಿ ಯಾರ ಹೊಲಿತಾ ಅಂತ ಜಂಪರ್ ಜಂಪರ್ ಹೊಲ್ಯಾಕ ಹಾಕಕ್ ಹೋಗಿದ್ದೆ.
ಹೌದನ? ಮತ್ತೆ ನೀನ ಅಂದಿದ್ದಲ್ಲ ಬಾಂಡೆ ಸಾಮಾನ ಒಂದ್ ತರಕ್ ಹೋಗೋಣ, ಒಂದಿಟ್ಟು ಲಘು ಬರ್ರಿ ಅಂತಂದ, ಅದಕ್ ಬಂದೆ. ಹುಡುಗ ಎಲ್ಲದನ?
ಮತ್ತೆ ನಾನು ಭಾಳ ಅದು ಕೆಲಸ, ಬಟ್ಟೆ ಒಗೆಯೋದು, ಮುಸ್ರು ತಿಕ್ಕೋದು. ಮೊದ್ಲಂತರೂ ಮನ್ಯಾಗ ನನಗೇನು ಅಷ್ಟು ಅನಿಸ್ತಿದ್ದಿಲ್ಲ. ಅದಕ್ಕೆ ನಾ ಏನು ಮಾಡಿದೆ, ಅಲ್ಲೇ ಬೇಬಾಕರ್ ಮನ್ಯಾಗ ಅದೊಂದು ಸಣ್ಣ ಒಂದು ಹುಡುಗಿ ಐತಿ, ಅದ್ರ ಜೊತೆ ಆಟ ಆಡ್ಕೊಂಡು ಕೂತಿದ್ನ. ಮತ್ತು ಅಲ್ಲೇ ಮಕ್ಕೊಂಡ, ಅಲ್ಲೇ ಮಲಗಿಸಿದ್ದೆ. ಈಗ ಅಂದ್ಲ ಆಕೆ ಆ ಹುಡುಗಿನ, ಇಲ್ಲ ಅಣ್ಣ ಹೋದ ಅಂದ್ಲ, ಅದಕ್ಕೆ ಬಂದೆ ನಾನು. ಅವ ಮಕ್ಕೊಂಡಾನ, ಕರ್ಕೊಂಡ್ ಬರ್ತೀನಿ.
ಹೌದನ? ಮತ್ತೆ ಬಡ ಬಡ ಸರಸರ ತಯಾರಾದೆ ಅಂದ್ರೆ ಹೋಗಿ ಬಂದ್ಬಿಡುನು. ಅವ್ ಕರ್ಕೊಂಬಂದ್ರ ತಯಾರ್ ಮಾಡ್ಬಿಡ್ಬೇಕು ಅವನು, ಹೋಗಿ ಬರ್ತಿದ್ವಲ್ಲ.
ಏ ಬ್ಯಾಡ್ರಿ ಬೇಡ, ಬೇಬವಕ್ಕ ನೋಡ್ಕೋತಾಳ ಹುಡುಗನ್ನ, ನಾನು ನೀವು ಹೋಗೋಣಂತೆ ನಡೀರಿ.
ಮಂದಿ ಮನೆಗೆ ಯಾಕೆ ಬಿಡ್ತಿದಿ ಹುಡುಗನ್ನ? ಇಲ್ಲಿ ಅವು ಇರ್ತಾಳಲ್ಲ, ಅವ್ ನೋಡ್ಕೋತಾಳ. ಇಲ್ಲಿ ಕರ್ಕೊಂಬಂದ್ ಮಲಗಸು. ಯಾಕ ನಮ್ಮ ಮನೆ ಜಾಗ ಇಲ್ಲನ? ಅದೇನದು ಮಂದಿ ಮನೆಗೆ ಬಿಡುದು?
ನಿಮ್ಮವ್ವ ಅಲ್ಲ, ಒಂದ ನಿಮಿಷ ಹುಡುಗನ್ನ ನೋಡ್ಕೊಳ್ರಿ, ನೀರಾಗ ಆಟ ಆಡ್ತಾನ, ಮೊದ್ಲ ನೆಗಡಾಗೈತಿ ಅಂತಂದ್ ಕುಂದರ್ಸಿ ಹೋದ್ರ ನಿಮ್ಮವ್ವ ನೋಡ್ಕೊಳೋದಿಲ್ಲ. ಹೋಗಲ್ಲಿ ಇದಕ್ಕ ಕಂಬ ಕಾಣ್ಸ್ಕೊಂಡು ನಿದ್ದೆ ಹೊಡಿತಾಳ. ಇಂಥವೆಲ್ಲ ಮಾಡ್ರ ನನ್ನ ನಂಬಿ ನಾನು ಹೆಂಗ್ ಹುಡುಗನ್ ಬಿಟ್ಟೋಗ್ಲಿ? ಇನ್ನ ಬೇಬವಕ್ಕ ಆದ್ರ ಅವ್ರ ಮನ್ಯಾಗ ಒಬ್ರಲ್ಲ ಒಬ್ರು ಇರ್ತಾರ, ಹುಡುಗನ್ ನೋಡ್ಕೊಂತಾರ, ಬೇಕಾಗಿಲ್ಲ, ಅಲ್ಲೇದಾನ ಅಲ್ಲೇ ಇರ್ಲವ. ನಾನು ತಯಾರಾಗಿದ್ದೈತಿ, ಬರ್ರಿ ಹೋಯ್ ಬರೋಣ. ಎಲ್ಲ ತಂದ್ರೆಲ್ಲ ಕಾಯಿಪಲ್ಲೆ ಮತ್ತ ಏನೇನು ಹೇಳಿದ್ನಲ್ಲ ಅಷ್ಟು ಕಿರಾಣಿನ?
ಹ್ಞೂ ಹ್ಞೂ ಎಲ್ಲ ತಂದಿ ನೋಡು, ನೋಡಿ ಮಾಡಿ ಹಿಡಿದು ಬಳಸು. ಹುಯ್ಯನ ಏನು ಬಳಸಕ್ ಹೋಗ್ಬೇಡ. ಆಮೇಲೆ ಮುಂಜಾಲಿಗೆ ಮತ್ತ ಹುಡುಗ ತಿನ್ಸಕ ಒಂದೆರಡು ಬಿಸ್ಕಿಟ್, ಆಮೇಲೆ ಅವು ಇದ್ರದ್ದು ಹಾಲಿನ ಬ್ರೆಡ್ ಅಂದೆಲ್ಲ ತಂದಿನಿ.
ಹುಡುಗ ತಿನ್ಸಾಕ. ಆಮೇಲೆ ಅದು ಎಂತದ ಹಾಲಿನ ಪುಡಿ ಅಂದಿಯಲ್ಲ ಡಬ್ಬಿ, ತಗಡಿನ ಡಬ್ಬಿ ಐತದ, ಅದನ್ನು ತಂದಿ ನೋಡು.
ಹ್ಞೂ ಆತಳ್ರಿ, ಚಲೋ ಆತು ತಂದಿದ್ದು. ಅಲ್ಲೇ ಅಲ್ಲೇ ಇಟ್ಬಿಡ್ರಿ, ಈಗ ಬಂದು ನಾ ಒಟ್ಟು ತೆಗೆದು ಹೊಂದಿಸ್ಕೊಂತೀನಂತ ಡಬ್ಬಿಗೆ ಹಾಕ್ಯಂಡು.
ಹ್ಞೂ, ಕೈಪಲ್ಯ ಕೆಡಿಸ್ಬೇಡ ನೋಡು, ಕಂಡಾಪಟ್ಟಿ ದುಬಾರಿ ಅದಾವ ಕೈಪಲ್ಯ. ಕೊಂಡ ತರದಂದ್ರ ಸಾಮಾನ್ಯ ಅಲ್ಲ, ನಿನಗಂಕರು ಹಿಡತಿಲ್ಲ. ಯಾಕಂದ್ರೆ ಎಲ್ಲ ನಿನಗ ಹೊಲದ್ದು ಮನಿದು ನೀವು ಮಾಡಿದಾರು ಉಳಿತಂದ್ರ ನೀವು ಹೋಗಿ ಆಕಳ ಕೈ ಮ್ಯಾಗ ಹಾಕಿರಿ. ಈಗ ಇಲ್ಲ ಆಕಳ ಎಮ್ಮಿನೂ ಇಲ್ಲ, ದನ ಕರನೂ ಇಲ್ಲ ನೋಡು, ಹಿಡತದಿಂದ ಬಾಳೆ ಮಾಡು.
ಹೇಳಲೋ ಹೇಳ, ಚಂದಗ ಹೇಳ. ನೀನು ಎಡ್ಡು ಕಿವಿ ತಕ್ಕಂಡು ಕೇಳ ಕೇಳವೋ, ಮುಚ್ಕೋಬೇಡ ತಂಗಿ.
ಅತ್ತಿಯರ, ನನಗೂ ಬಾಳೆ ಮಾಡಕ್ ಬರತ್ರಿ. ನಾನು ನಮ್ಮ ಅಣ್ಣನ ಜೊತೆಗೆ ಯಾರು ಇಲ್ದನ ಬಾಳೆ ಮಾಡಿ ಉಳ್ಸ್ಕೊಂಡ್ ಬಂದಿರೋದು ಆಸ್ತಿನ. ನಾನು ನನ್ನ ತಮ್ಮ ಇದ್ದೆ, ನಾನು ನಮ್ಮ ಅಣ್ಣ ಇದ್ದಿದ್ದಕ್ಕೆ ಆಗಿದ್ದದೆಲ್ಲ ಬಾಳೆ ನಂಗೆ ಗೊತ್ತೈತಿ, ಹೆಂಗ್ ಮಾಡೋದು ಅನ್ನೋದು ನನಗೆ ಗೊತ್ತೈತಿ. ಈಗ ಅವ್ರ ಅದನ್ನೆಲ್ಲ ನನಗ ಬುದ್ಧಿ ಹೇಳಕತ್ತಾರಂದ್ರ ಹಿಂದೆ ನಿಮ್ಮ ಮಾತು ಜೋರದವ ಅಂತ ನನಗೇನು ಗೊತ್ತಿಲ್ಲ ಅಂತ ಮಾಡ್ರೇನು?
ನೋಡ್ಲಾ ನೋಡ್ಲಾ, ಹಿಂಗ ಹಿಂಗ ನನ್ ಜೊತೆಗೆ ಬಾಯಿಗೆ ಬಾಯ್ ಹತ್ತಾವಳ ನಿನ್ ಹೆಂಡತಿ. ಏಟ್ರ ಅತ್ತೆನ್ನದ ಅಂಜಿಕೆ ಐತನ ನೋಡಲ್ಲ ನಿನ್ ಹೆಂಡತಿಗೆ.
ಅಯ್ಯ ಸುಮ್ ಕುತ್ಕರಿ, ಕಂಡೀನಿ ಅತ್ತೆನ್ನ ಹೆದ್ರಿಕಿರ್ಬೇಕಂತ. ಅತ್ತೆನ್ನಂಗ ಬರ್ರಿ ಅಲ್ಲಿ ನೋಡ್ರಿ, ಮಗ್ಳ ಮನ್ಯಾಗ ಆಕಿ ಬೇಬಾವಕ್ಕನ ಮನ್ಯಾಗ ಅವ್ರ ಅತ್ತೆ ಹ್ಯಾಗದಾಳ ನೋಡ್ ಬರ್ರಿ. ಎಲ್ಲ ಸ್ವಸ್ತ್ಯಾರನ್ನು ಮುಂದೆ ಹಾಕೊಂಡು ಹ್ಯಾ ಬಳೆ ಮಾಡ್ತಾರ. ಆ ಒಬ್ರ ಸ್ವಸ್ತ್ಯಾರ ಬ್ಯಾರ ಹೋಗಿರ್ಬೇಕು, ಮೂರ್ನಾಲ್ಕು ಮಂದಿ ಇದಾರ ಅವ್ರು, ಮೂರು ನಾಲ್ಕು ಮಂದಿನೂ ಸ್ವಸ್ತ್ಯಾರ ಜೊತೆಗೆ ಇಟ್ಕೊಂಡು ಬಾಳೆ ಮಾಡ್ತಾಳ ಆಕಿ. ಅವ್ರಿಗೆ ಅಂತಾರ ಏನು ತಂದ್ರ ನಾಲ್ಕು ಸೀರೆ, ತಂದ್ರ ನಾಲ್ಕು, ಎಲ್ಲ ನಾಲ್ಕು ನಾಲ್ಕು ಮಕ್ಕಳಿಗೂ ಏನು ಅನ್ಯಾಯ ಮಾಡೋದಿಲ್ಲ, ನಾಲ್ಕು ಸ್ವಸ್ಥರಿಗೂ ಏನು ಅನ್ಯಾಯ ಮಾಡೋದಿಲ್ಲ, ಒಬ್ರು ಜಗಳ ಮಾಡೋದಿಲ್ಲ ಅವ್ರ ಮನ್ಯಾಗ. ನಿಮ್ಮಂಗ ಇದ್ರಂದ್ರ ಏನೈತಿ, ನೆಟ್ಟೆ ಮಧ್ಯಾಹ್ನಲೇ ತಾಳಿ ಕಟ್ಟಿದ್ದ ಮಗ ಇಷ್ಟಪಟ್ಟು ತಾಳಿ ಕಟ್ಟಿದ್ದ ಹೆಂಡತಿನ ಓಡಿಸಿ ತಗೊಂಬಂದು ಯಾವಕಿನಾರ ಮದುವೆ ಮಾಡಿ ಏನಾರ ಮಾಡ್ರ ನೀವು.
ಈಗ ಅದೆಲ್ಲ ಯಾಕೆ ಮಾತಾಡ್ತಿ? ನಡಿ, ತಯಾರಾಗಿ ಹೋಗುನು.
ಸರಳಾ.
ಯವ್ವ, ಎಲ್ಲಿ ಹೋಗಿದ್ವಿ ಈ ಬಂದೆಲ್ಲ?
ಇಲ್ಲಪ್ಪ, ಇದ್ರಾಗ ಹನುಮಪ್ಪನ ಗುಡಿಯಾಗ ಭಜನಿ ಮಾಡಕತ್ತಿದ್ರು. ಯಾಕ ಭಾಳ ಮನ್ಸಿಗೆ ಸಮಾಧಾನ ಆಲಾರ್ದಂಗಾತ, ಅದಕ್ಕೆ ಭಜನಿಗೆ ಹೋಗಿ ಕುಂತಿದ್ದೆ. ಈಗ ಬಂದೆ, ನಂಗೆ ನೆನಪಾತು, ಇವತ್ತಿಗೆ 11 ದಿನ ಆತು. ಆ ಅವ್ವ ಹೇಳಿದ್ಲಲ್ಲ 11 ಮಂಗಳಾರ ಪೂಜೆ ಮಾಡ ಅಂದ್ಮ್ಯಾಗ, ಅದಕ್ಕೆ ಎದ್ದು ಬಂದೆ ನಾನು ಭಜನಿ ಬಿಟ್ಟು. ಈ ಕೆಲದಾಳ ನೀನ್ ಹೆಂಡ್ತಿ ಬಂದಿನ್ ಬೇ ಎತ್ತಿ, ಬಂದ್ ತಡಿ.
ಎತ್ತಿ.
ಏನಿಲ್ಲವ, ಮತ್ತ ಈಗ ಅಮ್ಮ ಹೇಳಿದ್ಲು ನೋಡು, 11 ಮಂಗಳಾರ ಆಗಿ 11 ದಿನಕ್ಕ ನೀವು ನನ್ನ ಹತ್ರಕ್ಕೆ ಬರ್ರಿ ಅಂತಂದು. 11 ದಿನ ಆದ್ಮ್ಯಾಗ ಮತ್ತೆ ಇವತ್ತಿಗೆ 11 ದಿನ ಆತ್ಲೆ. ನಾನು ಹನುಮಪ್ಪನ ಗುಡಿ ಭಜನಿಗೆ ಹೋಗಿದ್ನಲ್ಲ, ಲೆಕ್ಕ ಹಾಕಿನ್ಯಾ ಕುತ್ಕೊಂಡು 11 ದಿನ ಆತು, ಇಷ್ಟು ತಿಂಗಳಗಟ್ಲೆ ಆಗೋತವ ಅಲೆ. ಅದಕ್ಕೆ ನನ್ನ ಮಗಳು ಈಗಾರ ಸಿಗ್ತಾಳನ ಅಂತ ಅಮ್ಮನ ಕೇಳಕ್ ಹೋಗ್ಬೇಕಾಗಿತ್ತು. ಹೋಗುನ? ಆ?
ಹ್ಞೂ ಎತ್ತಿ, ಹೋಗುನು. ಮತ್ತು ನಿಮ್ಮ ಮಗ ಎಣ್ಣೆ ಕುಡಿಯೋದು ಬಿಟ್ಟು ಚಂದಾಗ ಬಾಳೆ ಮಾಡ್ಕೊಂಡು ಹೋದ್ರ ಮತ್ತು ನಾನು ನಾನು
ನೀನು? ಅಯ್ಯಯ್ಯ, ಏನು ಇಬ್ರು ಯಾಕೆ ಹಿಂಗ? ಏ ಸರಳಾ, ಈ ಸರಳಿ.
ಹ್ಞೂ ಹ್ಞೂ ರೀ ಅತ್ತಿಯರ, ಹ್ಞೂನ್ರಿ, ನಿಂತೈತ್ ನೋಡ್ರಿ. ಈಗ ನಾನು ಹೋಗಿದ್ದೀನ್ರಿ ಮಂಗಳವಕ್ಕನ ಹತ್ರ. ಆಕಿ ನಾಡಿ ಹಿಡ್ದು ನೋಡಿ, ಹೂನವ ಎಷ್ಟು ತಿಂಗಳಾತು ಎಲ್ಲ ಕೇಳಿದ್ಲು. ಹಿಂಗಂದೆ, ಹಂಗಂದ್ರ ಒಮ್ಮೆ ದವಾಖಾನಿಗೂ ಹೋಯ್ ಬಾ, ಖರೆ ಐತಿ, ಮೂಡ್ಯಾನ ಮೂಡ್ಯಾನ ಕಂದಯಿಂದ ಬರ ಲಕ್ಷಣ ಐತಿ ಅಂದ್ಲು.
ಅಯ್ಯೋ ನನ್ನ ಬಂಗಾರ, ಎಂತ ಖುಷಿ ವಿಚಾರ ಹೇಳ್ದೆ ಯವ್ವ. ಯವ್ವ ಭಗವಂತ ನೀನ್ ನೂರ್ ಕಾಲ್ ಚಂದ ಇಟ್ಟಿರ್ಲಿ. ಕರೇನ, ನೀ ಬರ್ಬೇಡ, ನೀ ಬರ್ಬೇಡ, ಆರಾಮಾಗಿರು, ನೀನ್ ವಿಶ್ರಾಂತಿ ಮಾಡ. ನಾನು ಹೋಗ್ಬರ್ತೀನಂತ. ಯವ್ವ, ಹಿಂಗ್ ಇದ ಖುಷಿ ವಿಚಾರ ಹೇಳ್ದಂಗ ನನ್ನ ಮಗಳು ನನ್ನ ಮನೆಗೆ ಬಂದ್ಲಂದ್ರ ಭಗವಂತ ನಾ ಏನ್ ಹೇಳಪ್ಪ. ಎಲ್ಲ ನಮ್ಮವ್ವ ತಾಯಿ ಎಲ್ಲ ಉಂದ ಲೀಲ, ಬ್ಯಾರೆ ಯಾರ್ದು ಅಲ್ಲ, ನಮ್ಮವ್ವ ತಾಯಿ ಎಲ್ಲ ಉಂದ ಲೀಲ ಇದು. ನಿಜವಾಗ್ಲು ನನಗ ಖುಷಿ ಏನ್ ಮಾತಾಡ್ಬೇಕಂತ ಗೊತ್ತಾಗಲ್ಲೇ ಸರಳಿ.
ಯವ್ವ, ನಾನು ಇನ್ಮೇಲೆ ಕುಡಿಯಲ್ಲ ಅಂತ ಹೇಳಿ ನಾನು ಪ್ರಮಾಣ ಮಾಡಿಂಬೆ. ನಮ್ಮವ್ವ ತಾಯಿ ಎಲ್ಲವನ್ ಮೇಲೆ ನಾನು ಪ್ರಮಾಣ ಮಾಡಿ ಹೇಳಿ ಇವತ್ತಿಂದ ಏನು ಮುಟ್ಟುದಿಲ್ಲ, ಬೀಡಿನೂ ಮುಟ್ಟುದಿಲ್ಲ, ಸೇದುದಿಲ್ಲ, ಕುಡಿಯೋದಿಲ್ಲ. ಚಂದಗ ಬಾಳೆ ಮಾಡ್ಕೊಂಡು ನಾನು, ನನ್ನ ಹೆಂಡತಿ, ಮಕ್ಕಳು, ನೀನು ಅಂತಂದು ಇದ್ಬಿಡುನು. ಇನ್ನೇನೇನೇನು ಬೇಡ. ನಮ್ ಗಾಯತ್ರದೊಂದು ಮದ್ವೆ ಮಾಡಿಬಿಟ್ರ ಅಷ್ಟ ಸಾಕು ನನಗ.
ಆತಪ್ಪ, ಆಗ್ಲಿ, ಎಲ್ಲ ಖುಷಿ ವಿಚಾರನ ಹೇಳಿದ್ರಲ್ಲ ಆತ. ಈಗ ನಾನು ಒಂದ್ ಕೆಲಸ ಮಾಡ್ತೀನಿ, ನೀನು ನಿನ್ನ ಗಂಡ ಇಬ್ರು ಹೋಗಿ ನಮ್ಮ ಊರ್ ದುರ್ಗಮ್ಮನ ಗುಡಿಗೆ ಹೋಗಿ ಮೊದ್ಲು ನಮ್ಮ ಊರ್ ದೇವತೆಗೆ, ಗ್ರಾಮ ದೇವತೆಗೆ ಹೋಗಿ ಹಣ್ಣು ಕೈ ಮಾಡ್ಸಂಬರ್ರಿ. ಆಮೇಲೆ ಏನ್ರ ಮಾಡೋಣಂತ. ದೇವ್ರಿಗೆ ಇವತ್ತು ತುಪ್ಪ ದೀಪ ಹಚ್ಚವಾ ಏನು?
ಹ್ಞೂನ್ರಿ, ಅದಕ್ಕೆ ನಾನು ಕಟ್ಲಿ ಬಳಿ ಪಾಯಸ ಮಾಡಿಟ್ಟೀನ್ರಿ, ಮಾಡೀನ್ರಿ. ಮೂರು ಮಂದಿ ತಿಂದು ಮೂರು ಮಂದಿ ಹೋಗೋಣ ನಡ್ರಿ ಗುಡಿಗೆ.
ನೀವಿಬ್ರು ಗಂಡ ಹೆಂಡತಿ ಚಂದಿರ್ರಿ, ನೀವಿಬ್ರು ಹೋಗಿ ಬರ್ರಿ. ನಾನು ನಾಳೆಗೆ ಮತ್ತೆ ಹೋಗ್ಬೇಕಲ್ಲ, ನಿಮ್ಮೂರಿಗೆ ಹೋಗ್ಬೇಕು. ಹಂಗ ಈ ವಿಷಯನ ನಿಮ್ಮ ಅವ್ಗೂ ಹೇಳಿ ನಿಮ್ಮ ಅವ್ವನು ಕರ್ಕೊಂಬರ್ತೀನಿ. ನಿಮ್ಮ ಅವನು ಕಂಡಾಪಟ್ಟಿ ಖುಷಿ ಪಡ್ತಾಳ. ಏನು?
ಊರಿ ಅತ್ತೀರ ಆತ್ರಿ. ಖರೇನ ನನಗೆ ಈಗ ಅರ್ಥ ಆತ, ನಾವೊಬ್ರಿಗೆ ಒಳ್ಳೇದು ಮಾಡಿ ಒಳ್ಳೇದು ಬಯಸಿದ್ರ ನಮಗೂ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನಂತ ನನಗೆ ಈಗ ಅರ್ಥ ಆತ್ ನೋಡ್ರಿ.
ಇರ್ಲಿವಾ, ಇರ್ಲಿ, ಏನು ತ್ರಾಸ್ ಮಾಡ್ಕೋಬೇಡ, ಹಿಂದದ ಯಾವ್ದು ಯೋಚನೆ ಮಾಡ್ಬೇಡ. ನೋಡು, ಹೊಟ್ಯಾಗ ಕೂಸೈತಿ, ಇಂಥವು ಏನು ತಲೆ ಕೆಡಿಸ್ಬೇಡ, ಆರಾಮಿರು ಆರಾಮಿರು. ನನಗ್ ಭರವಸೆ ಐತಿ, ನನ್ನ ಮಗಳು ಸಿಗ್ತಾಳ, ನನ್ನ ಮಗಳು ನನ್ನ ಮನೆಗೆ ಬರ್ತಾಳ, ನನಗ್ ಭರವಸೆ ಐತಿ ಐತಿ. ಇಲ್ಲ ಹೋಗು, ಆಕಿ ಏನಂತಾಳ ಅದನ್ನ ಕೊಡಸು, ತಿನ್ನಿಸು, ಉಣಸು. ಆಮೇಲೆ ನಾ ಒಂದಿಟ್ಟು ರೊಕ್ಕನ ಕೂಡಿಟ್ಟಿನಿ. ಏನು, ನಾಳೆ ನಮ್ ಗಾಯತ್ರಗಂತಂದು ಪಾಪ ಆಕಿ ಕಿವ್ಯಾಗ ಒಟ್ಟ ಬಂಗಾರದ ಬೆಂಡಾಲಿಲ್ಲ, ಒಂದ್ ಜೊತೆ ಈಕಿ ಕೊಡು, ಮತ್ತೆ ಕೂಡ್ಸಿ ನಿನ್ ತಂಗಿ ನೀ ಮಾಡಿಸ್ಕೊಡುವಂತೆ ಅಂತ. ಕೊಡ್ತೀನಿ. ಇಷ್ಟು ದೊಡ್ಡ ಖುಷಿ ವಿಚಾರ ಹೇಳಾಳ, ನನಗಂಕರು ಖರೇನ ನಂಬಕ್ ಆಗೋಲ್ಲವ. ಈ ಸೊಸೆಕರ ದೇವ್ರ ಕಂಡುಬಿಟ್ನಲ್ಲಿ ನಿನ್ನ ಮ್ಯಾಗ. ಆಟ ಸಾಕು, ಆಟ ಸಾಕು. ಅವನು ಒಳ್ಳೆ ರೀತಿಯಾಗಿ ಬದ್ಲಾದ್ನ ನಿನ ಗಂಡ, ಇನ್ನೇನು ಬೇಕು, ಹೌದಿಲ್ಲ?
ಅಲ್ಬೇ ಅತ್ತಿ, ಅದನ್ನ ಗಾಯತ್ರಿಗೆ ಮದ್ವಿಗೆ ಅಂತಂದು ರೊಕ್ಕ ಕೂಡಿಸಿಟ್ಟಿದಿ, ಅದನ್ನ ಯಾಕೆ ನನಗೆ ಬೆಂಡಾಲಿ ಕೊಡಿಸ್ತಿ? ಬೇಡ, ಗಾಯತ್ರಿಗೆ ಇಡೋದನ್ನ ಮತ್ತೆ ನಾ ತಗೊಂತೀನಂತ ತಗೋ, ದುಡ್ದು ಮಾಡ್ಸಂತೀವಿ ನಾವು.
ಇರ್ಲವ, ಇರ್ಲಿ. ಯಾಕ ನೀ ಹಾಕೇನ್ರ ಬ್ಯಾರೆ ಅಲ್ಲ, ನನ್ ಗಾಯತ್ರಿ ಹಾಕೇನ್ರ ಬ್ಯಾರೆ ಅಲ್ಲವ, ಬ್ಯಾರೆ ಅಲ್ಲ. ಹಾಕೆ ನೀ ಯಾವಾಗ ನೋಡು ಲವ್, ನೀನ ಹೋಗಿ ಚಂದಾಗ ಮಾಡಿಸಿ ತೊಂಬ. ನೀ ಎಲ್ಲೂ ಓಡಾಡ್ಬೇಡ, ನಾನೆಲ್ಲ ಗಾಯತ್ರಿಗೆ ಹೇಳ್ತೀನಿ, ನಾನು ಮಾಡ್ತೀನಿ. ನೀನು ಯಾ ಕೆಲ್ಸಕ್ಕೂ ಹೋಗ್ಬೇಡ, ಎಲ್ಲೆಲ್ಲೆಲ್ಲೆಲ್ಲೂ ಹೋಗ್ಬೇಡವ. ನೀ ಚಂದಾಗ ಹಡದು ನನ್ನ ಕೈಯಾಗ ಒಂದು ಕೂಸು ಕೊಡೋವರೆಗೂ ತಾಯಿ ಆ ಮಂಚದ ಮ್ಯಾಗ ಕುಂತಕ್ಕಿ ಕೆಳಗಿಳಿಬೇಡ ಹೇಳಿ ನೋಡಿ ನಾನು. ಬೇಡ, ನಾನಂತರೂ ಜೀವನದಾಗ ಈಗ ನೊಂದು ಬೆಂದು ಮುಗಿಸ್ಬಿಟ್ಟಿನವ. ಇನ್ನು ನನಗಾಗುದಿಲ್ಲ ತಾಯಿ, ಇನ್ನಾಗುದಿಲ್ಲ. ದೇವ್ರ ಒಳ್ಳೇದು ಮಾಡಲಿ, ಎಲ್ಲ ಒಳ್ಳೇದಾಲವ, ಒಳ್ಳೇದಾಲಿ.